ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ಬಂದು ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಏನಂದರೆ ಇವಾಗ ತಾನೇ ತೋಟಕ್ಕೆ ಬಂದೆ. ಬೆಳಗಿನ ಜಾವ ಸುಮಾರು ಒಂದು ಆರೂವರೆ ಆಗಿದೆ. ಸೂರ್ಯ ಕೂಡ ಖರಾಬಾಗಿ ಹುಟ್ತಾ ಇದ್ದಾನೆ. ಅಂದರೆ ಈ ಬಿಸಿಲು ಇದ್ರೆ ಓಕೆ, ಆದರೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹೊಡಿತೈತೆ ನೋಡಿ ಬಿಸಿಲು, ಸಿಕ್ಕಾಪಟ್ಟೆ. ಆ ಒಂದು ಬಿಸಿಲಂತೂ ಇರೋಕ್ಕಾಗೋದಿಲ್ಲ. ಓಕೆ, ಈಗ ತಾನೇ ತೋಟಕ್ಕೆ ಬಂದೆ. ಫಸ್ಟ್ ಬಂದ ತಕ್ಷಣ ಏನಪ್ಪ ಮಾಡ್ತೀನಿ ನಿಮಗೆ ಚೆನ್ನಾಗಿ ಗೊತ್ತು. ನಮ್ಮ ಸಬ್ಸ್ಕ್ರೈಬರ್ಸ್ ಡೈಲಿ ನೋಡೋ ಸಬ್ಸ್ಕ್ರೈಬರ್ಸ್ಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಫಸ್ಟ್ ಬಂದು ನಮ್ಮ ಕುರಿಗಳು ಮೇಕೆಗಳು ಎಲ್ಲ ಏನು ಮಾಡ್ತಾ ಇದ್ದಾವೆ ಒಂದು ವಿಸಿಟ್ ಮಾಡೋಣ. ಇದು ಸೋಂಬೇರಿ ಮಲ್ಕೊಂಡಿದೆ. ಇನ್ನು ಎಲ್ಲರೂ ಸೋಂಬೇರಿಗಳೆಲ್ಲ ಮಲ್ಕೊಂಡವ್ರೆ, ಹೇಳೋರಿಲ್ಲ ಕೇಳೋರಿಲ್ಲ, ಮಾಡೋರಂತೂ ಮೊದಲೇ ಇಲ್ಲ ಅಲ್ಲೇನ್ರ. ಹಾಯ್. ಓಕೆ, ಇದೇನೋ ಸ್ಟ್ಯಾಂಡಿಂಗ್ ಆಗಿ ನಿಂತಿದೆ. ಇನ್ನು ನಮ್ಮ ಹೋರಿಗಳು ಏನು ಮಾಡ್ತಾ ಇದ್ದಾರೆ, ಇವರಿಬ್ರು ನಿಂತ್ಕೊಂಡವ್ರೆ. ಏ ಯಾಕೋ ಅಲ್ಲೋಗ್ಬಿಟ್ಟಿದ್ಯಾ, ಯಾಕಿಂಚ ಪರ ಈ ಕಡೆ. ಏನಂದ್ರೆ ಬಂದು ಅವರಿಬ್ರು ಬಂದು ಗಂಡದು, ಅದಕ್ಕೋಸ್ಕರ ಹೋರಿಗಳು ಅಂತ ಹೆಸರಿಟ್ಟಿದ್ದೀರಿ. ಇನ್ನು ಯಾವುದೇ ರೀತಿಯಾಗಿ ನೇಮ್ ಇಡಲಿಲ್ಲ, ನೇಮ್ ಇಡಬೇಕು. ಯಾವ್ದನ್ನ ಒಳ್ಳೆ ನೇಮು, ಅಂದರೆ ಮೈಲಾರಿ, ಭೀಮಾ ಇವೆಲ್ಲ ಸಿಕ್ಕಾಪಟ್ಟೆ ಒಂದು ಮರಿಗಳಿಗೆ ಇಕ್ಬಿಟ್ಟು ಅದು ಸ್ವಲ್ಪ ಓಲ್ಡ್ ಆಗೋಯ್ತು, ಅದೊಂದು ಸ್ವಲ್ಪ ಓಲ್ಡ್ ಆಗೋಯ್ತು. ಅದಕ್ಕೋಸ್ಕರ ನೀವು ಮಾಡಲು ಯಾವುದಾದ್ರೂ ಒಳ್ಳೆ ಹೆಸರು ಸಿಕ್ಕರೆ ಖಂಡಿತವಾಗಿ ಇಡೋಣ. ಹಾಗೆ ನಮ್ಮ ಚೇಪು ಗಿಡ ನೋಡಿ ಎಲ್ಲ ಕಟಿಂಗ್ ಮಾಡಾಕ್ಬಿಟ್ಟಿದ್ರಿ. ಅಂದರೆ ಯಾಕೋ ನ್ಯಾಯವಾಗಿ ಗಿಡ ಹಾಕ್ತಾರಿಲ್ಲ, ಅದಕ್ಕೋಸ್ಕರ ಎಲ್ಲ ಕಟಿಂಗ್ ಮಾಡಿಬಿಟ್ಟು ಕೆಳಗಡೆ ಒಂದು ಎರಡು ಬೇಸನ್ ಗೊಬ್ಬರ ಹಾಕಿ ಮತ್ತೆ ಮಣ್ಣು ಮುಚ್ಚಿಬಿಟ್ಟಿದ್ದೀನಿ. ಮ ಒಳ್ಳೆ ಮಳೆ ಬಿದ್ದಿದೆ ಅಂತ ಹೇಳಿದ್ರೆ ಒಳ್ಳೆ ಚಿ ಚೆನ್ನಾಗಿ ಚಿಗುರುತ್ತೆ, ಒಳ್ಳೆ ತಾಕತ್ತಂತೂ ಮಾಡಿ ಬಿಟ್ಟಿದ್ದೀನಿ. ಹಾಗೆ ಫ್ರೆಂಡ್ಸ್, ಇಲ್ಲಿ ನೋಡಿ ಡ್ರ್ಯಾಗನ್ನು, ಇದು ಯಾವ ತಳಿ ಅನ್ನೋದು ಗೊತ್ತಿಲ್ಲ ನನಗೆ. ಆಲ್ಮೋಸ್ಟು ರೆಡ್ಡು ವೈಟು ಒಂದು ಗೊತ್ತಿಲ್ಲ. ಆದರೆ ಈ ರೇಂಜಿಗೆ ಪಕ್ಮಸ್ಗಳು ಹೊಡಿತಾ ಇದೆ. ಬೇರೆವೆಲ್ಲ ಬಂದು ಮೇಲೆ ಬಂದು ಈ ರೀತಿಯಾಗಿ ಅಲ್ಲೊಂದು ಟೈರ್ ಹಾಕಿದ್ರೆ ಅದು ತನ್ನಷ್ಟಕ್ಕೆ ತಾನು ಬಗ್ತಾ ಇರುತ್ತೆ. ಆದರೆ ಇದು ಯಾಕೋ ಗೊತ್ತಿಲ್ಲ, ಒಳ್ಳೆ ತಂಬ್ರುಗಳು ಹಿಂಗೆ ಹೊಡಿತಾ ಇದೆ. ಇದು ಯಾವ ತಳಿ ಅನ್ನೋದು ಗೊತ್ತಿಲ್ಲ. ಓಕೆ, ಕಾದು ನೋಡೋಣ ಯಾವ್ದು ಬಿಡ್ತೈತೋ ಗೊತ್ತಿಲ್ಲ. ಹಾಗೆಯೇ ನಮ್ಮ ಸಪೋಟ ಹಣ್ಣುಗಳೆಲ್ಲ ಬಿಟ್ಟಿದ್ದಾವೆ. ಅಂದರೆ ಎಲ್ಲ ನೈಂಟಿ ಪರ್ಸೆಂಟ್ ಎಲ್ಲ ಖಾಲಿ ಮಾಡಿ ಟೆನ್ ಪರ್ಸೆಂಟ್ ಮಾತ್ರ ಬಿಟ್ಟಿದ್ದೀವಿ. ಒಳ್ಳೆ ಕಾಯಿ ಅಂತ ಬಿಟ್ಟಿದ್ದೀವಿ ಸರಿ, ನಮ್ಮ ಸಪೋಟ ಗಿಡ ಅಂತಲೇ ಹೇಳ್ಬೋದು. ನೆಲ್ಲಿಕಾಯಿ ಎಲ್ಲ ತನ್ನಷ್ಟಕ್ಕೆ ತಾನು ಬಿಟ್ಟು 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 ಎಲ್ಲ ಉದುರ್ತಾ ಇದೆ. ನಮ್ಮ ಆಪಲ್ ಗಿಡನೂ ಕೂಡ ತುಂಬ ಚೆನ್ನಾಗಿ ಉದ್ಧಾರ ಆಗ್ತಾ ಇದೆ. ಮತ್ತು ಕಿತ್ಲೆ ಹಣ್ಣು ಅದು ಕೂಡ ಚೆನ್ನಾಗಿ ಉದ್ಧಾರ ಆಗ್ತೈತೆ. ಮತ್ತು ಲಕ್ಷ್ಮಣ ಫಲ ಇದು ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಮತ್ತು ಮೋಸಂಬಿ ಇದು ಕೂಡ ಚೆನ್ನಾಗಿ ಬರ್ತಾ ಇದೆ. ಮತ್ತು ಬೆಟ್ಟದ ನೆಲ್ಲಿಕಾಯಿ ಅದು ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ತಾನೇ ತೋಟಕ್ಕೆ ಬಂದೆ. ಇವತ್ತು ನಮ್ಮ ತೋಟದಲ್ಲಿ ಏನೆಲ್ಲ ಕೆಲಸ ಮಾಡ್ತೀನಿ ಪ್ರತಿಯೊಂದು ಇನ್ಫಾರ್ಮೇಷನ್ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಇವತ್ತು ತೋಟ ತೋಟದೊಳಗಡೆ ಏನೋ ಕೆಲಸ ಇಲ್ಲ.
ತೋಟದಲ್ಲಿ ಕೆಲಸ ಇಲ್ದಿದ್ದಾಗ ಅದು ಇದು ಕೆಲಸ ಅಂತೂ ಇದ್ದೇ ಇರುತ್ತೆ, ಹುಡ್ಕ್ತಾ ಹೋದರೆ ಅದನ್ನೆಲ್ಲ ಹುಡುಕ್ತಾ ಒಂದೊಂದೇ ಕೆಲಸ ಮಾಡ್ತಾ ಮುಗಿಸೋಣ ಬನ್ನಿ. ಇವತ್ತು ನಮ್ಮ ರೊಟೀನ್ ಹೇಗಿರುತ್ತೆ ಅಂತ ನೋಡಿಕೊಂಡು ಬರೋಣ. ಹಾಗೆ ನಮ್ಮ Venky's Village Life YouTube ಚಾನಲಲ್ಲಿ ಸುಮಾರು ಸಾವಿರಕ್ಕಿಂತ ಹೆಚ್ಚು ವಿಡಿಯೋ ಸಿಗ್ಲಿದ್ದಾವೆ. ಅದನ್ನು ಯಾರು ಕೂಡ ನೋಡ್ತಾ ಇಲ್ಲ, ದಯವಿಟ್ಟು ನೀವು ಅದು ಕ್ಲಿಕ್ ಮಾಡಿ ನೋಡಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಸಾವಿರ ವಿಡಿಯೋನಲ್ಲಿ ಸಾವಿರಕ್ಕಿಂತ ಹೆಚ್ಚಿದೆ, ಅದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ದಯವಿಟ್ಟು ಕ್ಲಿಕ್ ಮಾಡಿ ನೋಡಿ, ಎಂಜಾಯ್ ಮಾಡಿ.
ಓಕೆ ಫ್ರೆಂಡ್ಸ್, ಏನಂದರೆ ಇವತ್ತು ನಮ್ಮ ಒಂದು ಕುರಿ ಕೆಳಗಡೆ ಶೆಡ್ ಕೆಳಗಡೆ ಬಂದು ಎಲ್ಲ ಕ್ಲೀನ್ ಮಾಡಿದ್ದಾಯ್ತು. ಇದೆಲ್ಲ ಮೊನ್ನೆ ಆಲ್ಮೋಸ್ಟ್ ಮಾಡಿದ್ದೆ, ಹಿಂದಿನ ಒಂದು ವ್ಲಾಗಲ್ಲಿ ತೋರಿಸಿದ್ದೆ ನಿಮಗೆ. ಅಂದರೆ ಇದೆಲ್ಲ ಮೊನ್ನೆನೇ ಕ್ಲೀನ್ ಮಾಡಿದ್ದೆ. ಆದರೆ ಈ ಕಡೆ ಬಂದು ಈ ದೊಡ್ಡ ಸ್ಟ್ಯಾಂಡ್ ಬಂದು ಯಾವುದೇ ರೀತಿಯಾಗಿ ಕ್ಲೀನ್ ಮಾಡಿರಲಿಲ್ಲ. ಅಂದರೆ ಅದಕ್ಕೆ ಕ್ಲೀನ್ ಮಾಡಿ ಸುಮಾರು ಒಂದು ಆರು ತಿಂಗಳಾಗಿತ್ತು. ಅದಕ್ಕೋಸ್ಕರ ಇವತ್ತು ದಿನ ಏನೂ ಕೂಡ ಕೆಲಸ ಇರಲಿಲ್ಲ, ಅದಕ್ಕೆ ಇವತ್ತೆಲ್ಲ ಕ್ಲೀನ್ ಮಾಡಿದ್ದೀನಿ. ಅಂದರೆ ಸುಮಾರು ಒಂದು ಒಂದಡಿ ಏನೋ ಬೆಡ್ಡಿತ್ತು, <laughs> ಒಂದಡಿ ಏನೋ ಬೆಡ್ಡಿತ್ತು ಸಿಕ್ಕಾಪಟ್ಟೆ. ಸುಮಾರು ಸುಮಾರು ಒಂದು ಆರು ತಿಂಗಳಿಂದ ಯಾವುದೇ ರೀತಿಯಾಗಿ ಕ್ಲೀನೇ ಮಾಡಿರಲಿಲ್ಲ. ಅಂದರೆ ಇದು ಯಾವಾಗಂದ್ರೆ ಅವು ಕ್ಲೀನ್ ಮಾಡೋದಿಲ್ಲ, ಯಾಕಂತೇಳಿ ಎಲ್ಲ ಎಲ್ಲ ಕೆಳಗಡೆ ಬಂದು ಸ್ಟಾಕ್ ಬೀಳ್ತಾ ಬೀಳುತ್ತೆ. ಅದರಲ್ಲಿ ಏನಂತ ಹೇಳಿದ್ರೆ ನಮ್ಗೇನು ಕೆಲಸ ಇಲ್ಲ, ತೋಟದಲ್ಲಿ ಸ್ವಲ್ಪ ಫ್ರೀ ಆಗಿದ್ದೀವಿ, ನೊಣ ಹೊಡ್ಕೊಂಡು ಕೂತಿದ್ದೀನಿ ಅಂದಾಗ ಮಾತ್ರ ಈ ಒಂದು ಕೆಲಸ ಮಾಡೋದು. ಬಾಕಿ ಟೈಮಲ್ಲೆಲ್ಲ ಈ ಕೆಲಸ ಮಾಡೋದಿಲ್ಲ, ಯಾಕಂದರೆ ಬೇರೆ ಕೆಲಸಗಳೇ ಸರಿಯಾಗುತ್ತೆ, ಮತ್ತು ಈ ಕೆಲಸ ಮುಟ್ಟೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಯಾವತ್ತು ಫ್ರೀ ಫ್ರೀ ಆಗ್ತೀವೋ, ಯಾವತ್ತು ನಾವು ಫ್ರೀ ಸಿಗ್ತೀವೋ ಅವತ್ತು ಈ ರೀತಿಯಾಗಿ ಕ್ಲೀನ್ ಮಾಡಿ ನೆಕ್ಸ್ಟ್ ಬಂದು ಈ ರೀತಿಯಾಗಿ ಒಂದು ತಿಪ್ಪೆನಲ್ಲಿ ಹಾಕೊತೀನಿ. ಅಂದರೆ ಮೊನ್ನೆ ಇದರಲ್ಲಿ ಕ್ಲೀನ್ ಮಾಡಿದ್ದು, ಅದರಲ್ಲಿ ಕ್ಲೀನ್ ಮಾಡಿದ್ದು ಎಲ್ಲ ಸುಮಾರು ಇವಾಗ ಒಂದು ಅರ್ಧ ಲೋಡ್ ಆಗೋಷ್ಟು ಒಂದು ಗೊಬ್ಬರ ಬಂದು ಸ್ಟಾಕ್ ಬಿದ್ದಿದೆ. ಇನ್ನೊಂದು ಐದು ತಿಂಗಳು ಅಥವಾ ಆರು ತಿಂಗಳು ಬಿಟ್ಟು ತಿರ್ಗಾ ಎತ್ತಿದ್ರೆ ಇನ್ನೊಂದು ಅರ್ಧ ಲೋಡ್ ಆಗುತ್ತೆ. ಅರ್ಧ ಲೋಡ್ ಆದಮೇಲೆ ಅರ್ಧ ಲೋಡ್ ಅರ್ಧ ಲೋಡು ಎರಡು ಸೇರಿದ್ರೆ ಒಂದು ಲೋಡ್ ಆಗುತ್ತೆ. ನಮ್ಮ ತೋಟಕ್ಕೆ ಸುಮಾರು ಒಂದು ಕಾಲು ಭಾಗ ಆಗುತ್ತೆ. ಇನ್ನೊಂದು ಮುಕ್ಕಾಲು ಭಾಗಕ್ಕೆ ಮತ್ತೆ ಕೊಂಡ್ಕೊಂಡ್ಬಂದು ತಿರ್ಗಾ ನಾವು ಬೆಳೆಗೆ ಇಗ್ಬೇಕಾಗುತ್ತೆ, ಅಂದರೆ ಗೊಬ್ಬರ. ಈ ರೀತಿಯಾಗಿ ಆಗುತ್ತೆ ನಮ್ಮ ಒಂದು ಕೆಲಸ. ಓಕೆ, ನೋಡಿದ್ರಲ್ಲ ಇವತ್ತು ನಮ್ಮ ಒಂದು ರೊಟೀನ್ ಹೇಗಿತ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತವಾಗೂ ಡಿಸ್ಲೈಕ್ ಮಾಡಿರಿ, ಏನು ಬೇಜಾರಿಲ್ಲ. ಇಷ್ಟ ಆಗಿದ್ರೆ ಮಾತ್ರ ಲೈಕ್ ಮಾಡಿರಿ, ಇಷ್ಟ ಆಗಿಲ್ವಾ ಡಿಸ್ಲೈಕ್ ಮಾಡಿರಿ, no problem no problem. Okay, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ, ನಾವು ಇವತ್ತಿನ ದಿನ ಇವತ್ತು ವಿಡಿಯೋ ಮಾಡಿದ್ದೀರಲ್ವಾ, ಮಧ್ಯಾಹ್ನ ಒಂದು ಗಂಟೆಗೆ ಮತ್ತು ನಾಳೆ ಮಧ್ಯಾಹ್ನ ಒಂದು ಗಂಟೆಗೆ ವಿಡಿಯೋ ಅಪ್ಲೋಡ್ ಆಗುತ್ತೆ. ಯಾವುದೋ ಒಂದು ಅಂದರೆ ನಮ್ಮ ವೃತ್ತಿ ಹೇಗಿರುತ್ತೆ, ನಮ್ಮ ರೈತರ ಜೀವನ ದಿನಚರಿ ಹೇಗಿರುತ್ತೆ, ಮತ್ತು ನಮ್ಮ ರೋಟೀನು, ನಮ್ಮ ತೋಟ ಕೆಲಸ ಪ್ರತಿಯೊಂದು ಕೂಡ ವ್ಲಾಗ್ ಮಾಡ್ತಾನೆ ಇರ್ತೀವಿ. ಪ್ರತಿಯೊಂದು ಕೂಡ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಅದನ್ನೆಲ್ಲ ಮಿಸ್ ಮಾಡ್ದಿರೋ ನೀವು ನೋಡಬೇಕಂದ್ರೆ ಸಬ್ಸ್ಕ್ರೈಬ್ ಅನ್ನೋ ಒಂದು ಬಟನ್ನ ಕ್ಲಿಕ್ ಮಾಡಿ, ಅದ್ರ ಪಕ್ಕದಲ್ಲಿ ಬೆಲ್ ಬರುತ್ತೆ, ಆ ಬೆಲ್ನ ಕೂಡ ಹೊಡೀರಿ, ಆಲ್ ಅಂತ ಕೊಡಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ಫಸ್ಟ್ನಾಗಿ ನೋಡ್ಸ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೆ ಹೊಸ ವಿಡಿಯೋ ಎತ್ಕೊಂಡು ಮಧ್ಯಾಹ್ನ ಒಂದು ಗಂಟೆಗೆ ಎಲ್ಲ ಖಂಡಿತವಾಗೂ ಅಪ್ಲೋಡ್ ಆಗಿಬಿಡುತ್ತೆ ನಮ್ಮ ವಿಡಿಯೋ. ಒಂದೊಂದು ಟೈಮು ಯಾವತ್ತೂ ಒಂದೊಂದು ಟೈಮು ಸ್ವಲ್ಪ ಲೇಟ್ ಆಗ್ಬೋದು ಅಥವಾ ಆಗದಿರೋನು ಇರ್ಬೋದು. ಆದರೆ ಡೈಲಿ ಅಂತೂ ಮಾಡೋಕ್ಕೆ ಮಾಡೋಕ್ತಾ ಇರ್ತೀವಿ ವೀಡಿಯೋಗಳು. ಅದರಲ್ಲೂ ಮಧ್ಯಾಹ್ನ ಒಂದು ಗಂಟೆಗೆ ನಮ್ಮ ಒಂದು ವೀಡಿಯೋ ಅಪ್ಲೋಡ್ ಆಗುತ್ತೆ, ಮಿಸ್ ಮಾಡ್ದಿರೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಸಹ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಂದ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friend.